Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು 4 ಬದಲಾವಣೆಗಳನ್ನು ತಂದಿದ್ದಾರೆ ಸರ್ಕಾರದವರು. ನೀವಿವಾಗ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿರ್ಬೋದು, ಇಲ್ಲ ಮೊದಲಿಂದನೂ ನೀವು gruhalakshmi yojana ಕಂತು ಅಮೌಂಟನ್ನು ತೊಗೊಳ್ತಾ ಇದ್ದರೆ ಈ ಒಂದು ಬದಲಾವಣೆಗಳು ಖಂಡಿತ ನೀವು ತಿಳ್ಕೊಳ್ಳೇಬೇಕು. ಅದೇನೇನು ಬದಲಾವಣೆಗಳಿದೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಮೊದಲನೇ ಬದಲಾವಣೆ ಏನಾಗಿದೆ ಅಂದರೆ, ಎಷ್ಟೋ ಜನ ಗೃಹಲಕ್ಷ್ಮಿ ಯೋಜನೆಯ ಒಂದು ಕಂತು ಅಮೌಂಟು ಬಂದಿದೆಯೋ ಇಲ್ವೋ ಅಂತ ಒಂದು ವೆಬ್ಸೈಟಲ್ಲಿ ಚೆಕ್ ಮಾಡ್ತಾಯಿದ್ರು. ಮಾಹಿತಿ ಕಣಜ ಅಂತ ಆ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡ್ತಾಯಿದ್ರು. ಅದರಲ್ಲಿ ಏನಾಗ್ತಿತ್ತು ಅಂದರೆ, ಕೆಲವ್ರಿಗೆ ಅಮೌಂಟ್ ಕ್ರೆಡಿಟ್ ಆಗಿದ್ದರೆ ತೋರಿಸ್ತಾಯಿತ್ತು, ಕೆಲವ್ರಿಗೆ GST payer ಅಂತ ಕ್ಯಾನ್ಸಲ್ ಆಗಿರೋದು, ಇಲ್ಲ ನೀವು ರೇಷನ್ ಕಾರ್ಡ್ ಪ್ರಾಬ್ಲಮ್ ಇದೆ ಅಂತ ಕ್ಯಾನ್ಸಲ್ ಆಗಿ ಏನೇನೋ ರೀಸನ್ಸ್ ಬಂದು ತೋರಿಸ್ತಾ ಇತ್ತು, ಮತ್ತು ಅಮೌಂಟ್ ಕ್ರೆಡಿಟ್ ಆಗಿಲ್ಲ ಅಂತ ತೋರಿಸ್ತಾ ಇತ್ತು. ಈ ಎಲ್ಲ ಒಂದು ಗೊಂದಲಗಳಿಂದ ಜನರು ಏನು ಮಾಡ್ತಾಯಿದ್ರು ಅಂದರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ಅಲ್ಲಿ ಸಾಕಷ್ಟು ಜನ ಹೋಗಿ ತುಂಬ ಗೊಂದಲ ಮಾಡ್ತಾಯಿದ್ರು. ಈ ಒಂದು ಕಾರಣಕ್ಕೆ ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂದರೆ, ಈ ಒಂದು ಗೊಂದಲಗಳನ್ನ ಸ್ಟಾಪ್ ಮಾಡೋದಕ್ಕೋಸ್ಕರ ಈ ಮಾಹಿತಿ ಕಣಜ ಅನ್ನೋ ವೆಬ್ಸೈಟ್ನೇ ಅವರು ಸ್ಟಾಪ್ ಮಾಡಿದ್ದಾರೆ, ಬಂದ್ ಮಾಡಿದ್ದಾರೆ. ಇನ್ಮೇಲೆ ಯಾವುದೇ ರೀತಿಯಾಗಿ ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳಕ್ಕಾಗಲ್ಲ. ನಿಮಗೇನು ಅಮೌಂಟು ಬಂದಿದೆಯೋ ಇಲ್ವೋ ಅಂತ ನೀವು ನಿಮ್ಮ ಮೊಬೈಲ್ಗಳಲ್ಲಿ ಮಾತ್ರ ಚೆಕ್ ಮಾಡ್ಕೋಬೋದು, ಇಲ್ಲ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಎರಡನೇ ಬದಲಾವಣೆ ಏನು ಅಂದರೆ, ಇವಾಗ ಎಷ್ಟೋ ಜನ ರೇಷನ್ ಕಾರ್ಡು ತಿದ್ದುಪಡಿ ಮಾಡಿಸಿನೂ ಅವ್ರಿಗೆ ಅಮೌಂಟು ಬರ್ತಾ ಇರಲಿಲ್ಲ. ಎಷ್ಟೋ ಜನ ಮಾಡಿಸಿ ಅಪ್ಲಿಕೇಶನ್ ಹಾಕಿದ್ರೂ ಏನೇನೋ ಕಾರಣಗಳಿಂದ ಅವ್ರಿಗೆ ಬರ್ತಾ ಇರೋದಿಲ್ಲ. ತುಂಬ ಜನ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ತುಂಬ ಸಲ ಹೋಗಿದ್ರೂ ಅವ್ರಿಗೆ ಏನೇನೋ ರೀಸನಿಂದಾಗಿ ಅಮೌಂಟ್ ಬರ್ತಾ ಇರಲಿಲ್ಲ. ತಿದ್ದುಪಡಿ ಮಾಡಿಸಿದ್ರು ಕೂಡ ಅವ್ರಿಗೆ ಬಂದಿರಲಿಲ್ಲ. ಸೊ ಇವಾಗ ಅವ್ರು ಏನು ಮಾಡಿದ್ದಾರೆ ಸರ್ಕಾರದವರು ಅಂದರೆ, ರೇಷನ್ ಕಾರ್ಡಲ್ಲಿ ಯಾರ್ಯಾರು ತಿದ್ದುಪಡಿನ ಮಾಡಿಸಿದಾರೋ ಅವ್ರ ಲಿಸ್ಟೆಲ್ಲ ತೊಗೊಂಡು ಇವಾಗ ಅವ್ರಿಗೂ ಅಮೌಂಟು ಅಂದರೆ 7ನೇ ಕಂತಿಂದ ಅಮೌಂಟ್ ಬರೋ ಥರ ಅವರು ಸರ್ಕಾರದವರು ಮಾಡಿದ್ದಾರೆ. ಅಂದರೆ ಮಾರ್ಚಿಂದ ನಿಮಗೆ ಬರುತ್ತೆ. ಯಾರ್ಯಾರು ಈ ಸಲ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದಾರೋ ಅವ್ರಿಗೆಲ್ಲರಿಗೂ ಅಮೌಂಟ್ ಬರುತ್ತೆ. ಮತ್ತು ಇನ್ನೊಂದು ಏನು ಅಂದರೆ, ಇವಾಗ ನೀವು ಇವಾಗ ಅಪ್ಲೈ ಮಾಡಿದ್ದೀರಾ, ರೇಷನ್ ಕಾರ್ಡ್ ಚೇಂಜ್ ಮಾಡಿ ಅಪ್ಲೈ ಮಾಡಿದ್ದೀರಾ ಅಂದರೆ ನಿಮ್ಮೆಲ್ಲರಿಗೂ ಬರೀ ಮಾರ್ಚ್ ತಿಂಗಳದ್ದು ಮಾತ್ರ ಬರುತ್ತೆ, ಹಿಂದಿನ ಹಳೇ ಕಂತುಗಳು ಯಾವುದು ಬರೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ಅಪ್ಡೇಟ್ ಏನು ಅಂದರೆ, ಡ್ಯೂಪ್ಲಿಕೇಟ್ ರೇಷನ್ ಕಾರ್ಡ್ ಎಷ್ಟೋ ಜನ ಮಾಡಿಸಿದ್ದಾರೆ. ಅಂದರೆ ತುಂಬ ಶ್ರೀಮಂತರಾಗಿರ್ತಾರೆ, ಆದರೂ ಅವರು ಈ ಒಂದು gruhalakshmi ಆಗಿರ್ಬೋದು, ಇಲ್ಲ ಅನ್ನಭಾಗ್ಯ ಹಣಕ್ಕೋಸ್ಕರ ಅವರು ಡೂಪ್ಲಿಕೇಟ್ ರೇಷನ್ ಕಾರ್ಡನ್ನೆಲ್ಲ ಮಾಡಿಸಿ ಅವರು ಅಪ್ಲೈ ಮಾಡಿದ್ದಾರೆ. ಸೊ ಅಂಥವ್ರನ್ನೆಲ್ಲ ಲಿಸ್ಟ್ ಮಾಡಿ ಸರ್ಕಾರದವರು ಅವ್ರನ್ನೆಲ್ಲನೂ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಅಂಥವ್ರಿಗೆಲ್ಲ ಇನ್ಮೇಲೆ ಯಾವುದೇ ಕಾರಣಕ್ಕೂ gruhalakshmi ಅಮೌಂಟು ಯಾವುದು ಬರೋದಿಲ್ಲ. ಮತ್ತು ಇನ್ನೊಂದು ಲಾಸ್ಟ್ ಅಪ್ಡೇಟ್ ಏನು ಅಂದರೆ, ನೀವು ಹೊಸ ರೇಷನ್ ಕಾರ್ಡ್ಗೆ ಯಾರ್ಯಾರು ಅಪ್ಲೈ ಮಾಡ್ತಿದ್ದೀರೋ ಅವರೆಲ್ಲರಿಗೂ ಅಂದರೆ ನೀವು ಏಪ್ರಿಲ್ಗೆ ಅಪ್ಲೈ ಮಾಡ್ತೀರಲ್ವ ನೀವು, ಅಂಥವ್ರಿಗೆ ಅವ್ರಿಗೂ ಸಹ ಏನಂದರೆ ನಿಮಗೆ ಏಪ್ರಿಲಿಂದ ಬರೋ ಅಮೌಂಟ್ ಮಾತ್ರ ಬರುತ್ತೆ. ಅಂದರೆ ಏಪ್ರಿಲ್ ಆದಮೇಲೆ ನೀವು ಅಪ್ಲೈ ಮಾಡ್ತೀರಲ್ಲ ಗೃಹಲಕ್ಷ್ಮಿಗೆ, ಆ ಕಂತಿಂದ ಮಾತ್ರ ಬರುತ್ತೆ, ಹಳೆ ಯಾವುದೇ ಕಂತುಗಳು ಬರೋದಿಲ್ಲ ಅಂತ ಸರ್ಕಾರದವರು ಇವಾಗ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಒಂದು 4 ಬದಲಾವಣೆಗಳು ಇವಾಗ ಮಾಡಿರುವಂಥ ಸರ್ಕಾರದವರು ಮಾಡಿರುವಂಥ ಮುಖ್ಯ ಬದಲಾವಣೆಗಳು. ಮತ್ತು ಇನ್ನೊಂದು ಏನಂದರೆ, ಯಾರಿಗೆ 6ನೇ ಕಂತು ಬಂದಿಲ್ವೋ ಅವ್ರಿಗಿನ್ನೂ ಟೈಮ್ ಇದೆ, ಇನ್ನೂ ಒಂದು ವಾರ ಇದೆ ಟೈಮು, ಅಷ್ಟರಲ್ಲಿ ಬರುತ್ತೆ. ಯಾಕಂದರೆ ಬ್ಯಾಚ್ ವೈಸ್ ಮಾಡಿರೋದ್ರಿಂದ ಸ್ವಲ್ಪ ಸ್ವಲ್ಪ ಜಿಲ್ಲೆಗಳಿಗೆ ಮಾತ್ರ ಅವ್ರು ಹಾಕ್ತಾಯಿದ್ದಾರೆ. ಇನ್ನು ಯಾರಿಗೆ ಅಮೌಂಟ್ ಬಂದಿಲ್ವೋ ವೆಯ್ಟ್ ಮಾಡಿ, ಬಂದೇ ಬರುತ್ತೆ. ಇದಾಗಿತ್ತು ಇವತ್ತಿನ gruhalakshmi yojana 4 ಬದಲಾವಣೆಗಳು. ಈ ರೀತಿಯ gruhalakshmi ಯೋಜನೆಯ ಹೊಸ ಹೊಸ ಅಪ್ಡೇಟ್ಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.